ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನಂದರೆ ಇವತ್ತು ಬೆಳ್ಳಿ ದೀಪಗಳದ್ದು ನಾನು ಒಂದು ವಿಡಿಯೋ ತೋರಿಸಿದ್ದೆ. ಇದು ಬಂದು ಸಿಲ್ವರ್ ಡಿಪ್ ಅಂತೇಳಿ. ಇದರಿಂದ ಬೆಳ್ಳಿ ದೀಪಗಳನ್ನ ತೊಳೆದ್ರೆ ಎಷ್ಟು ನೀಟಾಗುತ್ತೆ, ತುಂಬ ನೀಟಾಗುತ್ತೆ ಮಾತ್ರ. ಉಜ್ಜಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ಈ ಸಿಲ್ವರ್ ಡಿಪ್ಪಿಂದ ನೀಟಾಗಿ ಬೆಳ್ಳಿ ದೀಪಗಳನ್ನ ತೊಳಿಬೋದು. ಇದನ್ನು ತರಿಸಿ ನಾನು ತುಂಬ ದಿನ ಆಯಿತು, ತೋರಿಸಿದ್ದೀನಿ, ಆದರೆ ವೀಡಿಯೋ ಮಾಡಿಲ್ಲ. ಅದಕ್ಕೆ ಇದ್ರದ್ದು ಒಂದು ಸಪ್ರೇಟ್ ವೀಡಿಯೋ ಮಾಡಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ನಾನು ಮೀಶೋದಿಂದ ಪರ್ಚೇಸ್ ಮಾಡಿದ್ದು. ಸಿಲ್ವರ್ ಡಿಪ್ ಅಂತೇಳಿ ಟೈಪ್ ಮಾಡಿ, ಇಲ್ಲಾಂದರೆ ಏನಾದರೂ ಲಿಂಕ್ ಬೇಕು ಅಂದರೆ ಕಾಮೆಂಟ್ಸ್ ಮಾಡಿ, ನಾನು ಇದ್ರದ್ದು ಲಿಂಕು ಹಾಕ್ತೀನಿ. ಓಕೆ, ಹಾಗೆ ಇವಾಗ ನೀವು ನನ್ನ ಬೆಳ್ಳಿ ದೀಪಗಳೆಲ್ಲ ನೋಡಿರ್ಬೋದು ಯಾವ ಥರ ಇದೆ ಅಂಥೇಳಿ. ಇದೆಲ್ಲ ಹಳೇದು, ನಿಮಗೆ ಕಾಣಿಸ್ತಿದೆಯಾ? ಏನಂದರೆ ಯಾವ ಕಲ್ಲರ್ ಇದೆ ಅಂತೇಳಿ ನೋಡ್ಕೊಳ್ಳಿ ಬೇಕಾದರೆ. ಇದು ಮಾತ್ರ ಫುಲ್ಲು ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗ್ಬಿಟ್ಟಿದೆ, ಕಾಣಿಸ್ತಾ ಇರ್ಬೋದು. ಹಾಗೆ ಇದೆಲ್ಲ ಚೆನ್ನಾಗಿದೆ. ಓಕೆ, ಆದರೂ ಇದನ್ನು ಕೂಡ ತೊಳೆಯೋಣ. ಇಲ್ಲೆಲ್ಲ ಈ ಡಿಸೈನ್ ಇದೆ ನೋಡಿ, ಡಿಸೈನ್ ಮಧ್ಯದಲ್ಲೆಲ್ಲ ಗಲೀಜೆಲ್ಲ ಹೋಗಿ ಕುತ್ಕೊಂಡಿದೆ. ಅದಕ್ಕೆ ಇದನ್ನು ತೊಳೆಯೋಣ ಅಂತೇಳಿ ತೊಗೊಂಡಿದ್ದೀನಿ. ತುಂಬ ಗಲೀಜಿರುವಂಥದ್ದು ಅಂದರೆ ಈ ಕುಂಕುಮ ಬಟ್ಲು ನೋಡ್ತಾ ಇರ್ಬೋದು ಎಷ್ಟೊಂದು ಗಲೀಜಿದೆ. ಹಾಗೆ ಈ ದೀಪಗಳು, ಅದ್ರ ಜೊತೆಗೆ ಇದು ಗಣೇಶದು ಅಷ್ಟೇ. ಇದು ತುಂಬ ಜನರ ಮನೇಲಿ ನೋಡಿದ್ದೀನಿ, ಇಲ್ಲೆಲ್ಲ ಇದೇ ಥರ ಸೇಮ್ ಆಗಿರುತ್ತೆ. ಇದು ಒಂದು ನಂದಿ, ಇದು ಅಷ್ಟೇ. ಇದನ್ನು ಈಗ ಎಲ್ಲ ಟೋಟಲ್ ಎಲ್ಲನೂ ತೊಳಿತೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಓಕೆ ಓಕೆ, ಇದೆಲ್ಲ ಇಲ್ಲಿ ಸೈಡಲ್ಲಿ ಇಟ್ಕೋತೀನಿ. ನಿಮಗೆ ತೋರಿಸುವಂಥದ್ದು ಒಂದು ಜೊತೆ ಈ ದೀಪ ಏನಿದೆ, ಈ ದೀಪಗಳನ್ನ ತೋರಿಸ್ತೀನಿ ಎಷ್ಟು ನೀಟಾಗುತ್ತೆ ಅಂತೇಳಿ. ಈ ಸಿಲ್ವರ್ ಡಿಪ್ ಏನಿದೆ ಇದು ತುಂಬ ಬೇಕು ಅಂತೇನಿಲ್ಲ, ಸ್ವಲ್ಪ ಆದರೆ ಸಾಕು. ನಾನು ಇದನ್ನು ಬೇರೆದಕ್ಕೆ ಹಾಕೋಬೇಕು ಅಂದರೆ ಈ ಜ್ಯೂಸ್ ಬಾಟಲ್ ಎಲ್ಲ ಬರುತ್ತೆ ನೋಡಿ, ಹಾಫ್ ಲೀಟ್ರು, ಅದಕ್ಕೆ ಹಾಕ್ಕೊಳ್ತೀನಿ ಸದ್ಯಕ್ಕೆ. ಇವಾಗ ನೋಡಿ, ಇಷ್ಟು ಬೇಕಾಗಿಲ್ಲ, ನಾನು ಸ್ವಲ್ಪ ತೊಗೊಂಡಿದ್ದೀನಿ. ನನಗೇನು ಭಯ ಅಂದರೆ ಯಾರಾದರೂ ಇದನ್ನು ಏನು ಅಂತ ಏನಾದರೂ ಬಾಯಿಗೆ ಹಾಕ್ಬಿಡ್ತಾರೇನೋ ಅಂತ ಭಯ, ಅದಕ್ಕೆ ಇದನ್ನು ಇಲ್ಲೇ ಕಿಚನಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಓಕೆ, ಹಾಗೆ ದೇವ್ರ ಮನೆ ದೀಪ ತೊಳೆಯೋದಕ್ಕೆ ಅಂತೇಳಿ ಈ ಥರದ ಒಂದು ಬ್ರಷ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಓಕೆ, ಸಿಲ್ವರ್ ಡಿಪ್ ಅಂದರೆ ಸುಮ್ಮನೆ ಹೀಗೆ ಮುಳುಗಿಸಿ ಅಂತೇಳಿ, ಡಿಪ್ ಮಾಡಿ ಅಂತೇಳಿ ನೋಡಿ ಹೀಗೆ ಮಾಡಿದ್ದೀನಿ, ಹೋಗುತ್ತಾ? ನಾನು ಯಾವಾಗಲೂ ಹೀಗೆ ಸ್ವಲ್ಪ ಬ್ರಷಲ್ಲಿ ಹೀಗೆ ಮಾಡ್ತೀನಿ. ಓಕೆ, ನಿಮಗೆ ಕಾಣಿಸ್ತಿದೆಯಾ ನೋಡಿ, ಉದ್ಲೇ ಇಲ್ಲ ನೋಡಿ, ನೀಟಾಗಿ ಹೋಗಿದೆ. ತೋರಿಸ್ತೀನಿ. ಡಿಪ್ ಅಂದರೆ ಸುಮ್ಮನೆ ಹೀಗೆ ಡಿಪ್ ಮಾಡಿ ಅಂತ, ಸಿಲ್ವರ್ ಡಿಪ್ ಅಂದರೆ ಹೀಗೆ ಡಿಪ್ ಮಾಡಿದ್ರೆ ನೀಟಾಗಿ ಹೋಗುತ್ತೆ, ಬ್ರಷ್ ಮಾಡೋ ಅವಶ್ಯಕತೆಯೇ ಇಲ್ಲ. ಓಕೆ, ನೋಡಿ ಕಾಣಿಸ್ತಿದ್ಯಾ? ಇದು ನೋಡಿ, ಇದು ನೋಡಿ, ನಿಮಗೆ ಗೊತ್ತಾಗ್ತಿದೆ. ಅದೇ ಸ್ವಲ್ಪ ಹೀಗೆ ನೀವು ಬ್ರಷಲ್ಲಿ ಸ್ವಲ್ಪ ಲಿಕ್ವಿಡ್ ಅಂದರೆ ಪಾತ್ರೆ ತೊಳೆಯೋ ಲಿಕ್ವಿಡ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಬ್ರಷ್ ಮಾಡಿ. ಓಕೆ, ಈ ಹೆಸರಲ್ಲೇ ಇರೋ ಥರ ಸಿಲ್ವರ್ ಡಿಪ್, ಅದನ್ನು ನಾವು ಸುಮ್ಮನೆ ಡಿಪ್ ಮಾಡೋದು. ಆ ಲಿಕ್ವಿಡ್ ಏನಿದೆ ಆ ಲಿಕ್ವಿಡ್ಗೆ ಯಾವುದಾದ್ರೂ ಸಿಲ್ವರ್ದು ಬೌಲು ಏನಾದರೂ ಒಂದು ಪ್ಲೇಟು ಏನಾದರೂ ಸುಮ್ಮನೆ ಡಿಪ್ ಮಾಡಿ ಒಂದೆರಡು ಸೆಕೆಂಡ್ ಆದಮೇಲೆ ಎತ್ತಿ ನೋಡಿದ್ರೆ ಅಲ್ಲಿರೋ ಗಲೀಜೆಲ್ಲ ಹೋಗಿರುತ್ತೆ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆ ಲಿಕ್ವಿಡ್ ಏನಿದೆ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ರೆ ನೀಟಾಗಿ ಹೋಗುತ್ತೆ. ಇದು ತುಂಬ ಒಂದು ಎಷ್ಟು ವರ್ಷ ಆಗಿರ್ಬೋದು, ಒಂದು 15-16 ವರ್ಷದಿಂದ ಈ ದೀಪಗಳು ಹೀಗೆ ಇದೆ. ಅದರಿಂದ ಸ್ವಲ್ಪ ನೀಟಾಗಿ ಎಲ್ಲ ಕಡೆ ಆ ಲಿಕ್ವಿಡ್ ಏನಿದೆ ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆವಾಗ ಅದು ನೀಟಾಗಿ ಹೋಗುತ್ತೆ. ಇದೇ ರೀತಿ ಏನು ಇಲ್ಲಿ ಬೆಳ್ಳಿ ದೀಪಗಳು ಮತ್ತು ಕುಂಕುಮ ಬಟ್ಲು ಏನಿದೆ ಎಲ್ಲದಕ್ಕೂ ಅಷ್ಟೇ ಒಂದು ಸರಿ ನೀಟಾಗಿ ಎಲ್ಲ ಒಂದು ಬ್ರಷ್ ತೊಗೊಂಡು ಆ ಬ್ರಷ್ ಮೂಲಕ ಎಲ್ಲದಕ್ಕೂ ಒಂದು ಸರಿ ಉಜ್ಜೋ ಥರ ಮಾಡಿ, ಅಂದರೆ ಸ್ಪ್ರೆಡ್ ಮಾಡಿ. ಅದಾದಮೇಲೆ ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟರೆ ನೀಟಾಗಿ ಅದು ಏನಿದೆ ಬೆಳ್ಳಿ ದೀಪಗಳು ಅಥವಾ ಸಾಮಾನುಗಳು ತುಂಬ ಪಳಪಳ ಅಂತ ಹೊಳೆಯುವಂಥ ಒಂದು ಲುಕ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ. ಓಕೆ, ನೋಡಿ ಕಾಣಿಸ್ತಿದೆಯಾ? ನೋಡಿ, ಇದು ಬಂದು ಹೊಸ ಥರ ಇದೆ, ಇದು ಬಂದು ಹಳೇದು. ಫಸ್ಟ್ ಇದೇ ಥರ ಇತ್ತು, ಇವಾಗ ಈ ಥರ ಆಗಿದೆ. ನೀವು ನೋಡ್ತಾ ಇರ್ಬೋದು, ನಿಮಗೆ ಲೈವಲ್ಲೇ ತೋರಿಸಿದ್ದೀನಿ. ನೀವು ಉಜ್ಜಬೇಕಂತ ಏನಿಲ್ಲ, ಸುಮ್ಮನೆ ಹೀಗೆ ಡಿಪ್ ಮಾಡಿಬಿಟ್ರೆ ಸಾಕು, ನೀಟಾಗಿ ಅದು ಹೋಗುತ್ತೆ. ಸ್ವಲ್ಪ ಹೊತ್ತು ಡಿಪ್ ಮಾಡಿಬಿಟ್ಟು ಇಟ್ಬಿಟ್ಟು ಆಮೇಲೆ ಮತ್ತೆ ಸೋಪ್ ಹಾಕ್ಬಿಟ್ಟು ತೊಳೆದ್ರೆ ಆರಾಮಾಗಿ ಹೋಗುತ್ತೆ. ಓಕೆ ಓಕೆ, ಇವಾಗ ನಾನು ಇಲ್ಲಿರೋದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ, ಇದು ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆದರೆ ಇದು ಕೆಮಿಕಲ್ಲು, ಇದಕ್ಕೆ ಕೆಮಿಕಲ್ ಹಾಕಿನೇ ಈ ಥರದ್ದೆಲ್ಲ ಈ ಥರ ಹೋಗೋದಕ್ಕೆ ಸಾಧ್ಯ. ಕೆಮಿಕಲ್ ಇಲ್ಲದೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನೋ ಕೆಮಿಕಲ್ ಹಾಕಿದ್ದಾರೆ, ಅದರಿಂದನೇ ಅದು ಹೋಗುತ್ತೆ. ಆದರೆ ಕೈಗೇನು ಎಫೆಕ್ಟ್ ಆಗಲ್ಲ, ಒಂಥರ ಸ್ವಲ್ಪ ಉರಿ ಉರಿ ಥರ ಅನಿಸುತ್ತೆ ವಾಶ್ ಮಾಡಬೇಕಾದ್ರೆ. ಆದರೆ ನಾನು ಒಂದೆರಡು ಸರಿ ಯೂಸ್ ಮಾಡಿದ್ದೀನಿ, ಇದು ಒಂದು ಮೂರನೇ ಟೈಮ್ ಯೂಸ್ ಮಾಡ್ತಾ ಇರೋದು. ಏನೂ ಆಗಿಲ್ಲ ಒಟ್ಟಲ್ಲಿ. ಕೈಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಕೆಮಿಕಲ್ ಇದೆಯಲ್ಲ ಅಂತ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಓಕೆ, ಇವಾಗ ನಾನು ಇದನ್ನೆಲ್ಲ ತೊಳೆದ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಹಾಂ, ಓಕೆ, ನೋಡ್ತಾ ಇರ್ಬೋದು ದೀಪಗಳು ಎಷ್ಟು ಹೊಸ ಥರದ್ದು, ಅಂದರೆ ಹೊಸದು ಇವಾಗ ಅಂಗಡಿಯಿಂದ ತಂದಿದ್ದೀನೇನೋ ಅನ್ನೋ ಥರ ಕಾಣಿಸ್ತಾ ಇದೆ ದೀಪಗಳೆಲ್ಲ. ನೀಟಾಗಿ ಹೋಗುತ್ತೆ, ನೋಡ್ತಾ ಇರ್ಬೋದು. ಇದು ಎಷ್ಟು ಗಲೀಜಾಗಿತ್ತು ನಿಮಗೆ ತೋರಿಸಿದ್ದೀನಿ, ಎಷ್ಟು ಗಲೀಜಾಗಿತ್ತು, ತುಂಬ ಅಂದರೆ ತುಂಬ ಗಲೀಜಾಗಿತ್ತು. ಈ ಥರ ಇದೆ, ಈ ಥರ ಹೋಗುತ್ತೆ. ಅದೊಂದು ಲಿಕ್ವಿಡ್ನ ನೀವು ಯೂಸ್ ಮಾಡಿದರೆ ಸಾಕು. ಓಕೆ, ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ, ಖುಷಿ ಆಗ್ತಿದೆ ನನಗೆ ನೋಡೋದಕ್ಕೆ, ಖುಷಿ ಆಗ್ತಾ ಇದೆ. ಇದೆಲ್ಲ ಎಷ್ಟು ಕಪ್ಪಗಿತ್ತು, ತುಂಬ ವರ್ಷದಿಂದ ಹಾಗೆ ಇಟ್ಟಿದ್ದೆ. ಇವಾಗೆಲ್ಲ ತೊಳೆದ್ಬಿಟ್ಟು, ಇವಾಗ ತೊಳೆದಾದ್ಮೇಲೆ ಡ್ರೈ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಎಲ್ಲ ಎತ್ತಿಡ್ತೀನಿ ಇವಾಗ. ಹಾಗೆ ನಿಮ್ಮ ಮನೇಲಿ ಏನಾದರೂ ಉಪ್ಪು ನೀರಿದ್ದರೆ ಆ ಉಪ್ಪು ನೀರಲ್ಲಿ ತೊಳೆಯೋಕ್ಕೆ ಹೋಗಬೇಡಿ, ಯಾಕೆಂದರೆ ಉಪ್ಪು ನೀರಲ್ಲಿ ತೊಳೆದ್ರೆ ದೀಪಗಳು ಕಪ್ಪಗಾಗುತ್ತೆ, ಸ್ವಲ್ಪ ಕಲ್ಲರು ಚೇಂಜ್ ಆಗುತ್ತೆ. ಅದಕ್ಕೆ ನೀವು ಕುಡಿಯೋ ನೀರಿರುತ್ತೆ ನೋಡಿ, ಫಿಲ್ಟ್ರು ನೀರು, ಅದನ್ನು ಯೂಸ್ ಮಾಡಿಕೊಂಡು ದೀಪಗಳನ್ನ ತೊಳೀರಿ. ಬೆಳ್ಳಿದು ಅಷ್ಟೇ, ಮತ್ತು ಹಿತ್ತಾಳೆ ತಾಮ್ರ ಯಾವುದಾದ್ರೂ ಅಷ್ಟೇ, ಉಪ್ಪು ನೀರಾಗಿದ್ದರೆ ತೊಳೆಯೋಕ್ಕೆ ಹೋಗಬೇಡಿ. ಅದನ್ನ ಉಜ್ಜಿ ತೊಳಿಬೇಕಾದ್ರೆ, ಅಂದರೆ ಲಿಕ್ವಿಡೆಲ್ಲ ಹಾಕಬೇಕಾದ್ರೆ ಮಾಮೂಲಿ ಉಪ್ಪು ನೀರೇ ಯೂಸ್ ಮಾಡಿ. ತೊಳಿಬೇಕಾದ್ರೆ ಕುಡಿಯೋ ನೀರನ್ನ, ಅಂದರೆ ಫಿಲ್ಟ್ರ್ ನೀರನ್ನ ಯೂಸ್ ಮಾಡಿ ತೊಳೀರಿ. ಆವಾಗ ಇಷ್ಟು ನೀಟಾಗಿ ಪಳಪಳ ಅಂತ ಹೊಳೆಯುತ್ತೆ. ನಿಮಗೆ ತೋರಿಸಿದ್ದೀನಿ, ಲೈವಾಗಿಯೂ ಕೂಡ ತೋರಿಸಿದ್ದೀನಿ. ಅದೊಂದು ಲಿಕ್ವಿಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನು ಸಪ್ರೇಟ್ ವಿಡಿಯೋ ಆಗಿ ನಾನು ವ್ಲಾಗಲ್ಲಿ ಆ್ಯಡ್ ಮಾಡಲ್ಲ, ಸಪ್ರೇಟ್ ವಿಡಿಯೋ ಆಗಿ ಕೂಡ ಹಾಕ್ತೀನಿ. ಓಕೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬಾಯ್. ಏನಾದರೂ ಇದ್ರ ಬಗ್ಗೆ ಏನಾದರೂ ನಿಮಗೆ ಏನಾದರೂ ಕೇಳಬೇಕು ಅಂದರೆ ಕಾಮೆಂಟ್ಸಲ್ಲಿ ತಿಳಿಸಿ, ನನಗೆ ಗೊತ್ತಿರುವಷ್ಟು ಆನ್ಸರ್ನ ಮಾಡ್ತೀನಿ. ಓಕೆ, ಬಾಯ್.